ಬರ್ತಾ ಬರ್ತಾ ವಿನಯ್ ಅವರದ್ದು ಅತಿ ಆಯಿತು. ಯಾಕಿಷ್ಟು ಕೋಪ, ಯಾಕಿಷ್ಟು ದ್ವೇಷ, ಡ್ರೋನ್ ಪ್ರತಾಪ್ ಅವ್ರನ್ನ ಯಾಕಿಷ್ಟೊಂದು ಏಟ್ ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಾಗ್ತಿಲ್ಲ. ಆರಂಭದಿಂದಲೂ ಕೂಡ ಅಷ್ಟೇನೆ ಸಾಕಷ್ಟು ತಂತ್ರ ಕುತಂತ್ರಗಳನ್ನು ಕೂಡ ಮಾಡೋದು ಡ್ರೋನ್ ಪ್ರತಾಪ್ ಅವರನ್ನ ಹೊರ ಕಳಿಸಲು. ಆದರೆ ಅದು ನಡೀಲಿಲ್ಲ. ಗುಂಪುಗಾರಿಕೆ ಮಾಡಿಕೊಂಡು ಎಲ್ಲರೂ ಕೂಡ ಏಕ್ದಮ್ ಡ್ರೋನ್ ಪ್ರತಾಪ್ ಅವರ ಮೇಲೆ ಚಾರ್ಜ್ ಮಾಡ್ತಾರೆ, ಅಂದ್ರೆ ಇದು ವೋಟಿಂಗ್ಸ್ ಅನ್ನು ಕೂಡ ಹಾಕ್ತಾರೆ. ಆದರೆ ಅದು ಕೂಡ ನಡೆಯೋದಿಲ್ಲ. ಈ ವಾರ ಮತ್ತೊಮ್ಮೆ ನಾಮಿನೇಟ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಜೊತೆ ವಿನಯ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇಬ್ಬರು ಕೂಡ ಉಳಿಯೋದು ಗ್ಯಾರಂಟಿ ಅಂತಾನೆ ಅನ್ಬೋದು. ಯಾಕೆಂದ್ರೆ ಇಬ್ಬರು ಕೂಡ ಟಫ್ ಕಂಟೆಸ್ಟೆಂಟ್, ಸ್ಟ್ರಾಂಗ್ ಕಂಟೆಸ್ಟೆಂಟ್, ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣ, ಎಲ್ಲ ಪೊಟೆನ್ಷಿಯಲ್ ಕೂಡ ಇದೆ. ಸೊ ಹೀಗಾಗಿ ಬೇರೆ ಒಂದು ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ. ಆದ್ರೆ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೋತಾರೆ. ಆದ್ರೆ ತುಂಬಾನೇ ತುಳಿಯುತ್ತಿದ್ದಾರೆ, ತುಂಬಾನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರನ್ನ ವಿನಯ್ ಅವರು. ಇದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಅದು ಯಾಕಿಷ್ಟು ಅಗ್ರೆಸಿವ್ ಆಗಿ ಆಡ್ತಾರೋ ಗೊತ್ತಿಲ್ಲ. ಅಷ್ಟು ಅಗ್ರೆಸಿವ್ ಬೇಕಿತ್ತ ಅಂತ ಕೆಲವೊಂದಿಷ್ಟು ಜನ ಕೂಡ ಬೈತಾ ಇರ್ತಾರೆ. ವಿನಯ್ ಅವರು ಮತ್ತು ಡ್ರೋನ್ ಪ್ರತಾಪ್ ಅವರು ಒಂದಾಗಬೇಕು ಅಂತಾನೆ ಜನರ ಅಭಿಪ್ರಾಯ. ಆದ್ರೆ ವಿನಯ್ ಅವರು ಅಷ್ಟು ಎದುರಿಸ್ಬಿಟ್ಟಿದ್ದಾರೆ. ಆರಂಭದಲ್ಲೇ ಹೇಳ್ಬಿಟ್ಟಿದ್ರು, ನಿನ್ನ ಒಂದು ರೆಕ್ಕೆ ಪುಕ್ಕನ ಕಿತಾಕ್ಬಿಡ್ತೀನಿ ಅಂತೆಲ್ಲ. ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಮಾಡ್ತಾನೆ, ಜೊತೆಗೆ ಗುರಾಯಿಸ್ತಾರೆ. ಆಮೇಲೆ ಸೀರಿಯಸ್ ಆಗಿ ಅವರನ್ನ ಮಾತನಾಡಿಸಲವನ್ನು ಕೂಡ ಮಾಡ್ತಾರೆ. ಯಾವತ್ತೂ ಕೂಡ ನಗುಮುಖದಿಂದ ಡ್ರೋನ್ ಪ್ರತಾಪ್ನ ಮಾತನಾಡಿಸೇ ಇಲ್ಲ. ಕಾರ್ತಿಕ್ ಮತ್ತು ವಿನಯ್ ಒಂದೋದ್ರು, ಅದೇ ರೀತಿ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಒಂದಾಗೋದಿಲ್ವ ಅಂತ ಜನರು ಕೂಡ ಪ್ರಶ್ನೆ ಮಾಡ್ತಾರೆ. ಆದ್ರೆ ವಿನಯ್ ಅವರು ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೋಬೇಕು ಅಷ್ಟೇ. ಡ್ರೋನ್ ಪ್ರತಾಪ್ ಸಾಧು ಮತ್ತು ಮುಗ್ಧ ಅಂತ ಈ ರೀತಿ ಮಾಡಬಾರ್ದು.